ನಮಸ್ಕಾರಗಳು. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ PSTR ಮತ್ತು GPSTR ಹುದ್ದೆಗಳು ನೋಟಿಫಿಕೇಶನ್ ಆಗುವ ಸಾಧ್ಯತೆ 100ಕ್ಕೆ 100 ದಟ್ಟವಾಗಿದೆ. ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗಾಗಲೇ ನಿನ್ನೆ PSTR ಮತ್ತು GPSTR ನ C&R rule ಅಂದ್ರೆ ಬ್ಯಾಕಪ್ ಸ್ಕೋರ್ ಅನ್ನ ಕಡಿಮೆ ಮಾಡಿದಾರ. ಸೊ ಇದ್ರ ಏನ್ ನಮಗೆ ಅರ್ಥ ಆಗ್ತದಪ್ಪ ಅಂತಂದ್ರೆ, ಅತಿ ಶೀಘ್ರದಲ್ಲಿಯೇ PSTR ಮತ್ತು GPSTR ಹುದ್ದೆಗಳನ್ನ ಕರೆಯಲಿದ್ದಾರೆ. ಅತಿ ಶೀಘ್ರದಲ್ಲಿ PSTR ಮತ್ತು GPSTR ಹುದ್ದೆಗಳನ್ನ ಕರೆಯಲಿದ್ದಾರೆ. ಹಾಗಾಗಿ ನನ್ನೆಲ್ಲಾ ವಿದ್ಯಾರ್ಥಿ ಮಿತ್ರರು ತಮ್ಮ ಅಧ್ಯಯನವನ್ನ ಚುರುಕುಗೊಳಿಸಬೇಕು. ಓಕೆ, ತಮ್ಮ ನೋಟ್ಸ್ ಅನ್ನ ರಿವಿಷನ್ ಮಾಡ್ಕೊಳ್ಬೇಕು. ಇಷ್ಟು ದಿನ ಏನೇನು ಓದಿದಿರ ಅನ್ನೋದನ್ನ. ಟೆಸ್ಟ್ ಸೀರೀಸ್ ಅನ್ನ, ಅತಿ ಹೆಚ್ಚು ಟೆಸ್ಟ್ ಸೀರೀಸ್ ಅನ್ನ ನೀವು ಅಟೆಂಡ್ ಮಾಡಬೇಕು. ಸೊ ಹಾಗಾಗಿ ಈ ಎಲ್ಲಾ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ರೀತಿಯ ಒಂದು ಮಾಧ್ಯಮದಲ್ಲಿ ತರಗತಿಗಳನ್ನ ಪ್ರಾರಂಭ ಮಾಡಿದ್ವಿ. ಸೊ ಹಾಗಾಗಿ ಎಲ್ಲಾ ವಿದ್ಯಾರ್ಥಿ ಮಿತ್ರರು ಇದರ ಸದುಪಯೋಗವನ್ನ ಪಡೆದುಕೊಳ್ಳುವಂತಾಗ್ಲಿ. ಮತ್ತು ಈಗಾಗಲೇ ಹೊಸ C&R rule ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು. ಓಕೆ, ನೋಡ್ರಿ, ಹೊಸ C&R rule ಅನ್ನ ಬಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಏನಪ್ಪಾ ಅಂತಂದ್ರೆ, ಮೊದಲು ಏನು ನಿಮ್ಗೆ ಬ್ಯಾಕಪ್ ಸ್ಕೋರ್ ಬಗ್ಗೆ ಏನು ಪರ್ಸೆಂಟೇಜ್ ಅನ್ನ ಇತ್ತು, ಶೇಕಡ ಇಂತಿಷ್ಟು ಬಿ ಎಡ್ ಇಂದ, ಇಂತಿಷ್ಟು ಡಿಗ್ರಿಯಿಂದ ಅಂತಿತ್ತು, ಅದನ್ನೆಲ್ಲ ಕೂಡ ಅವರು ಚೇಂಜ್ ಮಾಡಿದ್ದಾರೆ. ಓಕೆನಾ? ಸೊ ಅದನ್ನ ನಾನು ಇವಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದ್ 2 ನಿಮಿಷದಲ್ಲಿ. ನೋಡ್ರಿ, ಇದು ಯಾವುದು? PSTR. ಯಾವ್ದ್ರಿ? PSTR ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ. ನೋಡ್ರಿ, CET ನಿಮ್ಗ ಈಗ ನಾವು CET ಬರೀತಿರಲ್ಲ PSTR ಸಂಬಂಧಪಟ್ಟಂತೆ, ಆ CET ನಲ್ಲಿ ಶೇಕಡ 70ರಷ್ಟು ಅಂಕಗಳನ್ನ ನಿಮಗೆ PSTR CET ಇಂದ ಕನ್ಸಿಡರ್ ಮಾಡ್ತಾರ. ಸರ್, ಹಾಗಾದ್ರೆ ಇನ್ನು ಶೇಕಡ 30ರಷ್ಟು ಅಂಕಗಳನ್ನ ಎಲ್ಲಿಂದ ಕನ್ಸಿಡರ್ ಮಾಡ್ತಾರ್ರಿ ಅಂತಂದ್ರೆ, ನಿಮ್ಮ TET ಏನ್ ಪಾಸ್ ಆಗಿದ್ದೀರಲ್ಲ, ಆ TET ನಿಮ್ಗೆ ಶೇಕಡ 20ರಷ್ಟನ್ನ ಹಿಡಿತಾರೆ. TET ಶೇಕಡ 20ರಷ್ಟು ಅಂಕಗಳನ್ನ TET ಇಂದ ಕನ್ಸಿಡರ್ ಮಾಡಿರ್ತಾರ. ಇನ್ನು ನಿಮ್ದು PUC ಇಂದ ಶೇಕಡ 8ರಷ್ಟು ಅಂಕಗಳನ್ನ ಕನ್ಸಿಡರ್ ಮಾಡ್ತಾರ. ಮತ್ತೆ ಡಿ ಎಡ್ದು ಕೇವಲ 2ರಷ್ಟು. ಮೊದಲು ಯಾವ ರೀತಿ ಇತ್ತಪ್ಪ ಅಂತಂದ್ರೆ, 50% CET ಇಂದಿತ್ತು, ಇನ್ನು 50 ಉಳಿದಿದೆಲ್ಲ ನಮ್ದು TET ದಾಗ್ಲಿ, ಬಿ ಎಡ್ ದಾಗ್ಲಿ, ಡಿಗ್ರಿದು, PUC ಇದೆಲ್ಲ ಕನ್ಸಿಡರ್ ಮಾಡ್ತಿದ್ರು. ಓಕೆನಾ? ಇದು PSTR ಅಂದ್ರೆ ಅವರು PUC consider ಮಾಡ್ತಾ ಇದ್ರು. ಆದ್ರೆ ಇವಾಗ ಏನ್ ಮಾಡಿದಾರ? ಕಡಿಮೆ ಮಾಡಿದಾರ. ಇದು ಕೇವಲ 30ಕ್ಕೆ ತಗೊಂಡ್ ಬಂದಿದಾರ. ಸೊ ಇನ್ನು ಉಳಿದಿರ್ತಕ್ಕಂಥ 70 CET. So ಇದರಿಂದ ಏನ್ ಅರ್ಥ ಆಗ್ತದೆ ಅಂತಂದ್ರೆ, ಯಾರು CET ಅನ್ನ ಚೆನ್ನಾಗಿ ಓದ್ತಾರ, ಯಾರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರ, ಸೊ ಆ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. 100% ನೀವು ಸೆಲೆಕ್ಟ್ ಆಗ್ತೀರಿ. ಯಾವಾಗ ನಿಮ್ಮ ಮೇಲೆ ನಿಮ್ಗೆ ವಿಶ್ವಾಸ ಇರ್ಲಿ, ನಂಬಿಕೆ ಇರ್ಲಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಏನಪ್ಪಾ ಅಂತಂದ್ರೆ, ನಿಮಗ್ ನೀವು ಟೈಮ್ ಅನ್ನ ಕೊಡ್ರಿ, ನಿಮಗ್ ನೀವು ಸಮಯವನ್ನ ಕೊಡ್ರಿ. ನೀವು ಇಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಹಣ ಅಲ್ಲ, ಸಮಯವನ್ನ ಇನ್ವೆಸ್ಟ್ ಮಾಡ್ಬೇಕು. ಓಕೆನಾ? ಇಷ್ಟು ದಿನ ಸಾಕು. ಇಷ್ಟು ದಿನ ನೀವು ಬೇರೆ ಇನ್ಸ್ಟಿಟ್ಯೂಟ್ ಸಲುವಾಗಿ ದುಡ್ದಿದ್ರಿ, ಬೇರೆ ಸ್ಕೂಲ್ ಸಲುವಾಗಿ ದುಡ್ದಿದ್ರಿ, ಬೇರೆ ಸ್ಕೂಲ್ಗಳಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಿದ್ರಿ, PU ಕಾಲೇಜ್ಗಳಲ್ಲಿ ವರ್ಕ್ ಮಾಡಿದ್ರಿ, ಡಿಗ್ರಿ ಕಾಲೇಜ್ಗಳಲ್ಲಿ ವರ್ಕ್ ಮಾಡಿದ್ರಿ. ಇವಾಗ ಬೇಡ. ಇವಾಗ ನಿಮ್ಗೋಸ್ಕರ ನೀವು ದುಡಿರಿ, ನಿಮ್ಗೋಸ್ಕರ ನೀವು ಸಮಯವನ್ನ ಇನ್ವೆಸ್ಟ್ ಮಾಡ್ರಿ. ಎಲ್ರು ಕೂಡ ಟ್ಯಾಲೆಂಟ್ ಇದ್ದೀರಿ, ಎಲ್ರ ಹತ್ರ ನಾಲೆಜ್ ಅದ.
ಎಲ್ರು ಕೂಡ ಸರ್ಕಾರಿ ನೌಕರಿಯನ್ನ ಪಡಿತಕ್ಕಂತ ಒಂದು ಸಾಮರ್ಥ್ಯ ನಿಮ್ಮ ಹತ್ರ ಅದ, ಆದ್ರೆ ನಿಮ್ಗೆ ಸಮಯ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ನನ್ನ ಎಲ್ಲಾ ವಿದ್ಯಾರ್ಥಿ ಮಿತ್ರರಿಗೆ ನಾನು ಅಂತರಾಳದಿಂದ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಬೇರೆ ಬೇರೆ FDA, SDA, PC, PSI, KAS ಎಲ್ಲ ವರ್ಷಾನುಗಟ್ಟಲೆ ಕೆಲಸವನ್ನ ಮಾಡ್ತಾರ, ವರ್ಷಾನುಗಟ್ಟಲೆ ಓದ್ತಾರ, ಸ್ಟಡಿಯನ್ನ ಮಾಡ್ತಾರ. ಆದ್ರೆ ನೀವು ಒಂದು ಬೇಸರದ ಸಂಗತಿ ಅಂತ ಹೇಳ್ಬೋದು ನಾವು. ನೀವು ಅಂತಂದ್ರೆ ಯಾರು? ಬಿ.ಎಡ್ ವಿದ್ಯಾರ್ಥಿಗಳು ಕೇವಲ ಎಕ್ಸಾಮ್ ಬಂದಾಗ TT ಓದ್ತೀರಿ, ಕೇವಲ PSTR, GPSTR ಬಿಡ್ತಾರಂತ ನೋಟಿಫಿಕೇಶನ್ ಬಂದಾಗ ಅಷ್ಟೇ ಅಧ್ಯಯನ ಮಾಡ್ತಾರೆ. ಹಂಗ್ ಬೇಡ. ನಿಮ್ಮ ಅಧ್ಯಯನ ಈಗಿನಿಂದ ಆದ್ರೂ ಸತತವಾಗಿರ್ಲಿ. 100% ನೋಟಿಫಿಕೇಶನ್ ಮಾಡೋರಿದ್ದಾರ. ಸೊ ಹಾಗಾಗಿ ಇದರ ಸದುಪಯೋಗವನ್ನ ಪಡ್ಕೊಳ್ರಿ, ಓಕೆನಾ? ಇನ್ನು PSTR ನೋಡ್ರಿ. PSTR ಏನಪ್ಪಾ ಅಂತಂದ್ರೆ, ನ್ಯೂ C&R rule ಏನಪ್ಪಾ PSTR ಅಂತಂದ್ರೆ, ಇಲ್ಲೂ ಕೂಡ ಸೇಮ್. ಏನು CT ನಿಮ್ಗ 70% ಅಂಕಗಳನ್ನ ಕನ್ಸಿಡರ್ ಮಾಡಿದ್ರೆ, TT 20, degree ಬರ್ತದಿಲ್ಲ. ಅಲ್ಲಿ PU ಇದ್ರೆ ಇಲ್ಲಿ ಡಿಗ್ರಿ 8 ಮತ್ತು ಅಗೇನ್ B.Ed 2% ಈ ರೀತಿ, ಓಕೆನಾ? ಸೊ ನಿಮ್ಗೆ ಏನಾದರೂ ಸಂದೇಹಗಳಿತ್ತು, ನಿಮ್ಗೆ ಟೆಸ್ಟ್ ಸೀರೀಸ್ ಬೇಕಾಗಿತ್ತು, ಆನ್ಲೈನ್ ಕ್ಲಾಸಸ್ಗಳು ಬೇಕಾಗಿದ್ವು ಅಥವಾ ಆಫ್ಲೈನ್ ಕ್ಲಾಸಸ್ಗಳು ಬೇಕಾಗಿದ್ವು ಅಂತಂದ್ರೆ ಏನೂ ವರಿ ಮಾಡ್ಕೊಳ್ಬೇಡ್ರಿ, ನಮಗ್ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಸಂಬಂಧಪಟ್ಟಂತೆ ನಾನು ಎಲ್ಲವೂ ಕೂಡ, ಓಕೆನಾ, ಎಲ್ಲವೂ ಕೂಡ ನಿಮ್ಗ ಸಬ್ಜೆಕ್ಟ್ ಗಳನ್ನ ಅತಿ ಸರಳವಾಗಿ ನಮ್ಮಲ್ಲಿ ಪಾಠ ಮಾಡ್ತಿದ್ದಾರ. ನೀವು Samarth Study Circle ಅಂತ ಸರ್ಚ್ ಮಾಡಿ, ಓಕೆನಾ? Samarth Study Circle ಅಂತ ಸರ್ಚ್ ಮಾಡಿ ಡೆಮೋ ಕ್ಲಾಸಸ್ ಗಳನ್ನ ಕೂಡ ನೋಡ್ಬೋದು. ಲೈವ್ ನಲ್ಲಿ ಡೆಮೋ ಕ್ಲಾಸಸ್ ಗಳಿದ್ದಾವೆ, ಪ್ರತಿದಿನ ಲೈವ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅದರ ಯೂಸ್ ಅನ್ನ ಪಡ್ಕೊಳ್ರಿ. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಒಳ್ಳೇದಾಗ್ಲಿ, ಓಕೆನಾ? ಈ ಬಾರಿ ಗೆಲುವು.